ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಅತಿಥಿ ಮತ್ತು ಇವತ್ತಿನ ವಿಶೇಷ ಉಪನ್ಯಾಸವನ್ನು ನೀಡಲು ಬಂದಿರುವಂತಹ ಪದ್ಮಶ್ರೀ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಇವರು the people ಸೈಕಿಯಾಟ್ರಿಸ್ಟ್ರಿ ಅಂದರೆ ಜನಸಾಮಾನ್ಯರ ಮನೋವೈದ್ಯರು ಎಂದೇ ನಾಡಿನಲ್ಲಿ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಇವರು ಬೆಂಗಳೂರು ಮೆಡಿಕಲ್ ಕಾಲೇಜಿನಿಂದ ಎಂ ಬಿ ಬಿ ಎಸ್ ಅನ್ನು, ನಂತರ ಎಂ ಡಿಯನ್ನು, ಡಿ ಪಿ ಎಂ ಪದವಿಯನ್ನು ಪಡೆದಿರತಕ್ಕಂತಹ ಹಿರಿಯ ಮನೋವೈದ್ಯರು. ಬೆಂಗಳೂರಿನ ಪ್ರಸಿದ್ಧ ನಿಮಾನ್ಸ್ ಸಂಸ್ಥೆಯ ನಿವೃತ್ತ ಮನೋವೈದ್ಯ ಪ್ರಾಧ್ಯಾಪಕರಾದಂತಹ ಇವರು ಕಳೆದ ಐವತ್ತು ವರ್ಷಗಳಿಂದ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸಮಾಧಾನ ಆಪ್ತ ಸಲಹಾ ಕೇಂದ್ರದ ಸಂಚಾಲಕರಾಗಿ ಮತ್ತು ಪ್ರಸನ್ನ ಆಪ್ತ ಸಲಹಾ ಕೇಂದ್ರ ಬಸವನಗುಡಿ ಬೆಂಗಳೂರಿನ ಸಂಚಾಲಕರಾಗಿ ಇವರು ಕೆಲಸ ಮಾಡ್ತಿದ್ದಾರೆ. ಇವರ ಕಾರ್ಯಕ್ಷೇತ್ರ ಮನೋರೋಗಿಗಳಿಗೆ ಚಿಕಿತ್ಸೆ ನೀಡುವಂಥದ್ದು ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಬೋಧನೆ, ಶಿಕ್ಷಣ ಮತ್ತು ಸಂಶೋಧನೆ. ಐವತ್ತಕ್ಕೂ ಹೆಚ್ಚಿನ ವರ್ಷಗಳಿಂದ ಜನರ ಸೇವೆಯಲ್ಲಿ ತೊಡಗಿರುವಂತಹ ಇವರು ಪೋಷಕರು ಮತ್ತು ವಿದ್ಯಾರ್ಥಿಗಳ ಪಾಲಿಗೆ ದೇವತಾ ಮನುಷ್ಯರು. ಏಕೆಂದರೆ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ತಯಾರಿಯನ್ನು ಹೇಗೆ ಮಾಡಬೇಕು, ಹೇಗೆ ಓದಬೇಕು, ಹೇಗೆ ಜ್ಞಾಪಕವಿಟ್ಟುಕೊಳ್ಳಬೇಕು ಮತ್ತು ಹೇಗೆ ಪರೀಕ್ಷೆಯನ್ನು ಎದುರಿಸಬೇಕು ಎಂದು ಸುಮಾರು ಸಾವಿರಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇವರಿಂದ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಉಚಿತವಾಗಿ ಮನೋವೈದ್ಯಕೀಯ ಸೇವೆಯನ್ನು ಪಡೆದಿದ್ದಾರೆ. ಹಾಗೆಯೇ ನಲವತ್ತು ಸಾವಿರಕ್ಕೂ ಹೆಚ್ಚು ಜನ ಪತ್ರದ ಮುಖೇನ ಮಾನಸಿಕ ಸಮಾಲೋಚನೆ, ಸಮಾಧಾನಗಳನ್ನು ನೀಡಿದ್ದಾರೆ. ಹಾಗೆಯೇ ನಾಡಿನಾದ್ಯಂತ ಅವರು ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಉಪನ್ಯಾಸಗಳನ್ನು ಶಾಲಾ ಕಾಲೇಜುಗಳಲ್ಲಿ, ಅದು ಮೆಡಿಕಲ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ಗಳಲ್ಲಿರ್ಬೋದು, ಹೀಗೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಉಪನ್ಯಾಸಗಳನ್ನು ಕೊಡುವುದಲ್ಲದೆ ಇಪ್ಪತ್ತು ಸಾವಿರ ಹವ್ಯಾಸಿ ಆಪ್ತ ಸಮಾಲೋಚಕರಿಗೆ ತರಬೇತಿಯನ್ನು ನೀಡಿ ಇವತ್ತು ಅವರು ಸಹ ಅಂತಹ ಆಪ್ತ ಸಮಾಲೋಚನೆಯ ತರಬೇತಿಯನ್ನು ಪಡೆದಿರುವಂಥವರು ಸಹ ಇವತ್ತು ಸಮಾಜದಲ್ಲಿ ತರಬೇತಿ ಕೊಡುವಂತಹ ಕಾರ್ಯಕ್ರಮದಲ್ಲಿ ಆಪ್ತ ಸಮಾಲೋಚನೆಯನ್ನು ನೀಡುವಂಥದ್ರಲ್ಲಿ ತೊಡಗಿಕೊಂಡಿದ್ದಾರೆ. ಇವರು ಕರ್ನಾಟಕದ ಬಹುತೇಕ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಉಪನ್ಯಾಸ ಮತ್ತು ಸಂವಾದಗಳನ್ನು ನಡೆಸಿದ್ದಾರೆ. ಪತ್ರಿಕೆಗಳಲ್ಲಿ ಸಾವಿರಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿರ್ತಕ್ಕಂಥದ್ದು ಇವರ ವಿಶೇಷತೆ. ವಿಶೇಷವಾಗಿ ಕನ್ನಡದಲ್ಲಿ ಮುನ್ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಇವರು ಬರೆದಿದ್ದಾರೆ. ವಿಶೇಷತೆ ಏನ ಏನಪ್ಪ ಅಂತಂದರೆ, ಒಂದೇ ವಿಷಯದ ಬಗ್ಗೆ ಅಂದರೆ ಮನೋವೈದ್ಯಕೀಯ, ಮನೋಶಾಸ್ತ್ರ ಮತ್ತು ಮಾನಸಿಕ ಸಮಸ್ಯೆಗಳ ಬಗ್ಗೆನೇ ಮುನ್ನೂರು ಪುಸ್ತಕಗಳನ್ನು ಬರೆದಿರ್ತಕ್ಕಂಥದ್ದು ಒಂದು ವಿಶ್ವ ದಾಖಲೆಯೇ ಸರಿ. ಅದೇ ವಿಷಯದ ಮೇಲೆ ಅಂದರೆ ಮಾನಸಿಕ ಆರೋಗ್ಯದ ಮೇಲೇ ಇಂಗ್ಲೀಷ್ನಲ್ಲಿ ಸುಮಾರು ನಲವತ್ತು ಪುಸ್ತಕಗಳನ್ನು ಬರೆದದ್ದು ಅಲ್ಲದೆ ಟಿ ವಿ, ರೇಡಿಯೋ ಮತ್ತು ಇತರ ಆನ್ಲೈನ್ ಮಾಧ್ಯಮಗಳಲ್ಲಿ ಅಸಂಖ್ಯಾತ ಸಂದರ್ಶನ ಮತ್ತು ಆಪ್ತ ಸಲಹೆ ಸಂವಾದಗಳನ್ನು ನಡೆಸಿಕೊಟ್ಟಿದ್ದಾರೆ.
ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ತಮ್ಮನ್ನು ಬೆಳೆಸಿದ ನಿಮಾನ್ಸ್ ಸಂಸ್ಥೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಅಂದರೆ ಅವರ ಜೀವಮಾನದ ಎಲ್ಲ ಸಂಬಳವನ್ನು ತಾವು ಸೇವೆ ಸಲ್ಲಿಸಿದಂತಹ ಒಂದು ಸಂಸ್ಥೆಗೆ ದೇಣಿಗೆಯನ್ನು ಕೊಡೋದಷ್ಟೇ ಅಲ್ಲದೆ ತಮ್ಮ ಸಂಪೂರ್ಣ ಆಸ್ತಿಯನ್ನು, ಬೆಂಗಳೂರಿನಲ್ಲಿರುವಂತಹ ತಮ್ಮ ಸಂಪೂರ್ಣ ಆಸ್ತಿಯನ್ನು ನಿಮಾನ್ಸ್ ಸಂಸ್ಥೆಗೆ ವಿಲ್ ಮಾಡಿಟ್ಟಿದ್ದಾರೆ. ಯಾವುದೇ ಪ್ರಚಾರವನ್ನು ಬಯಸದಂತಹ ಡಾಕ್ಟರ್ ಸಿ ಆರ್ ಸಿ ಅವರಿಗೆ ಎಂಬತ್ತಕ್ಕೂ ಹೆಚ್ಚು ಪ್ರಶಸ್ತಿ ಪುರಗ ಪುರಸ್ಕಾರಗಳು ಲಭಿಸಿರ್ತಕ್ಕಂಥದ್ದು ನಮಗೆಲ್ಲ ತುಂಬ ಹೆಮ್ಮೆ ತರುವಂತಹ ವಿಷಯ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪದ್ಮಶ್ರೀ ಪುರಸ್ಕೃತರಾದಂತಹ ಇವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮನಸ್ಮಿತ ರಾಷ್ಟ್ರೀಯ ಪ್ರಶಸ್ ಪುರಸ್ಕಾರ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯಿಂದ ಕೊಡಲ್ಪಡುವಂತಹ ಲೈಫ್ ಟೈಮ್ ಫೆಲೋಶಿಪ್, ಎರಡು ಸಾವಿರದ ಇಪ್ಪತ್ತರಲ್ಲಿ Times of India health excellence ಪ್ರಶಸ್ತಿ, ಕನ್ನಡ ವೈದ್ಯ ಸಾಹಿತ್ಯ ಪರಿಷತ್ತಿನಿಂದ ಕೊಡಲ್ಪಡುವಂತಹ ಜೀವಮಾನದ ಸಾಧನೆಗಾಗಿ ಗೌರವ ಸನ್ಮಾನವನ್ನು ಎರಡು ಸಾವಿರ ಹದಿನೇಳರಲ್ಲಿ ಪಡೆದುಕೊಂಡಿದ್ದಾರೆ. ಎರಡು ಸಾವಿರ ಹದಿನಾರರಲ್ಲಿ ಭಾರತೀಯ ಮನೋವೈದ್ಯ ಸಂಘ ದಕ್ಷಿಣ ವಲಯದ ಮಾನಸಿಕ ಆರೋಗ್ಯ ಅರಿವು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದರೆ, ಎರಡು ಸಾವಿರ ಹನ್ನೆರಡರಲ್ಲಿ ಡಾಕ್ಟರ್ ಅನುಪಮ ನಿರಂಜನ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥದ್ದು ಇವರ ಹೆಚ್ಚುಗಾರಿಕೆ. ಎರಡು ಸಾವಿರ ಹತ್ತರಲ್ಲಿ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು, ಎರಡು ಸಾವಿರ ಎರಡು ಮತ್ತು ಎರಡು ಸಾವಿರ ಹನ್ನೆರಡರಲ್ಲಿ ಎರಡು ಸಲ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಕೊಡಮಾಡಲ್ಪಡುವಂತಹ ಕೆಂಪೇಗೌಡ ಪ್ರಶಸ್ತಿಯನ್ನು, ಎರಡು ಸಾವಿರ ಎರಡರಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತ್ ನುಡಿಸಿರಿ ಪ್ರಶಸ್ತಿಯನ್ನು, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಭಾರತೀಯ ವೈದ್ಯ ಸಂಘದಿಂದ ಡಾಕ್ಟರ್ ಬಿ ಸಿ ರಾಯ್ ಶ್ರೇಷ್ಠ ವೈದ್ಯ ಪ್ರಶಸ್ತಿಯನ್ನು, ಎರಡು ಸಾವಿರ ಎರಡರಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಪ್ರಶಸ್ತಿಯನ್ನು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರವನ್ನು ಎರಡು ಸಾವಿರ ಎಂಬತ್ತರಲ್ಲಿ ಮತ್ತು ಎರಡು ಸಾವಿರ ಮೂರರಲ್ಲಿ ಪಡೆದಿರತಕ್ಕಂಥದ್ದು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರ ಒಂದು ಸಾಧನೆಗೆ ಹಿಡಿದಂತಹ ಕನ್ನಡಿಯಾಗಿದೆ. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದು ಕೆಲವೇ ಕೆಲವು, ಸುಮಾರು ಎಂಬತ್ತಕ್ಕೂ ಹೆಚ್ಚು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿರುವಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಇವತ್ತು ನಮ್ಮ ಮಧ್ಯೆ ಇರತಕ್ಕಂಥದ್ದು ನಮಗೆಲ್ಲ ತುಂಬ ಸಂತಸದ ಸಂತೋಷದ ವಿಷಯ. ಅವರನ್ನೆಲ್ಲ ಅವರನ್ನು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ.
Doctor C R Chandrashekhar, Manochikitsa. Professor Doctor.